नमी <laughs> प よろしくお願いしま 何千万千万千万千万千万千万千万千万千万千万千万千万千万千万千万千万千万千万千万千万千万千万万万千万千万千万千万千万千万千万千万千万 वो गुंजो का तू ही है बोल ना बोल ना ये तू ही है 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 तू ही है

私たちはこの人たちのためにこの人たちのためにこの人たちのためにこの人たちのためにこの人たちのためにこの人たちのためにこの人たちのためにこの人たちのためにこの人たちのためにこの人たちのためにこの人たちのためにこの人たちのためにこの人たちのためにこの人たちのためにこの人たちのためにこの人たちのためにこの人たちのためにこの人たちのためにこの人たちのためにこの人たちのためにこの人たちのために ಇನೋನಾ ಏನ್ ಗಂಟೆ ಬಿಡ್ತಾವ್ರಿ ಯಪ್ಪ ಈ ಹುಚ್ಚ 나ಾಯಿಗಳು मिनिस्टरパーಸನಲ್ ಸೆಕ್ರೆಟರಿ ಆಲಸುಟ್ಟು ಮಂಗನೆ ಹುಡುಕುತ್ತಾ ಬಂದಿರಲಿ ಯಾಕಿನಾತೆ ಛು ನೀ ಇಲ್ಲಿ ಅಲ್ಲಿಯೋನಾ 나 ನಿನ್ನ ಮನೆಗೆ ಹೋಗಿದ್ದೀನಿ ಆ ನಿನ್ನ ಹೆಣ್ಣ ನಾಯಿ ಏನು ಬೆರಿಕೈತಲೆ ಅದರ ಕೂಡ ನಾಲ್ಕು ಗಂಡ ನಾಯಿ ಜೋಡು ಮಾಡ್ಕೊಂಡು ನನಗೆ ಇಲ್ಲಿ ತನ ಅಟ್ಸಕೊಂಡು ಬಂದವು ನೋಡಿ ಚಿತ್ರ ಹೌದೇನಾ ಯಾಕ ಈ ಸಲ ನಿಂದ ಎಲ್ಲ ಬಡ್ಡಿ ಸಾಲ ಸೂಟ್ ಮಾಡಿದ್ದೀನಿ ನೋಡ್ರ ಚಿತ್ರ ಹೌದೇನೋ ಈ ಪಾರ್ಟಿ ಈ ಹುಡಿಯರ್ ವಿಕಲೋಶ್ ಇರೋದ್ ಆಶೇದಿ

ಸಾಧುಗಳಪ್ಪ ನಾವು ಸಾಧುಗಳು ಈ ಪ್ರಪಂಚದೊಳಗಿನ ಯೋಗಿಗಳು ಬಿಡಿ ಸಿಗರೇಟ್ ಸೇದವರಲ್ಲ ಪಾಕಿಟ್ ಗಡ್ಲೆ ಕೊಟ್ರ ಬಡವರಲ್ಲ ದಾ ಶಿಂದಿ ದಾರು ಕುಡಿಯವರಲ್ಲ ಕ್ವಾಟರ್ಲಿ ಕೊಟ್ರ ಬಡವರಲ್ಲ ಹುಡುಗಿರ್ನ ಆಂಟಿಯವ್ರನ್ನ ನೋಡೋರಲ್ಲ ಮ ಯಾರ ಬೋಳ್ನ ಶಕ್ರ ಬಿಡವರಲ್ಲ ಸಾಧುಗಳಪ್ಪ ನಾವು ಸಾಧುಗಳು ಈ ಪ್ರಪಂಚದೊಳಗಿನ ಯೋಗಿಗಳು ಜೈ ಅಗಡಂ ಬಗಡಂ ಭಮ್ಮಂ ಕಾಳಿ ಕನಕಂಬರಿ ಜೈ ಸಾಧು ಮೈಕಲ್ ಜಾಕ್ಷನ್ರಿ ಸಾಧುಗಳ ಕೆಲಸ ಚುಟ್ಟ ಗಿಟ್ಟ ಸೇದಂಗಿರತ್ತ ಸಂಧ್ಯಾ ಶಕ್ ಬಿಡಂಗಿರತ್ತ ಈಗ ಇಲ್ಲ ನಿತ್ತಿನ ಸ್ವಾಮಿಗಳು ಕಾಂಗಾಗ್ಲಕತ್ತ ರೀ ಗುರುಗಳು ಈ ಮಕ್ಕಳು ಚಂತನ ಸಾಧು ಚಂಜಿಗೆ ತೋದೋರಿ ಅಪ್ಪ ಆಗಿಲ್ಲ ಅವರು ದಿನಕ್ಕ ಸಾಧು ರಾತ್ರಿ ಚೋದೋರು ಅವರು ಹಿಂಗೆ ಹೇಳ್ತೇನೆ ಬಶ್ಯಾ ಬರಾ ನಮಕಿಂತ ಆಗಿಲ್ಲ ಗುರುಗಳ್ನ ಮಾಡ್ಲಿಕತ್ತಾರ ನಮ್ಮ ಮಾಡಿದೆ ಅಂತ ಮೊದಲ ಖುಬಿ ಖುಬಿ ಮಾಡಿರಿ ನೀನು ಒಂದು ನಿತ್ಯಾನಂದ ಭಗವಂತ ನಿತ್ಯಾನಂದ ಸ್ವಾಮಿ ಅಲ್ಲವಾ ಸ್ವಾಮಿ ಪಕ್ಕ ಶಿಷ್ಯನವ ನಿತ್ಯಾನಂದ ಸ್ವಾಮಿ ಹೌದೇನಪ್ಪ ಹೌದಪ್ಪ ಇಲ್ಲಿ ಅದಕ್ಕೆ ಬಂದಿರಿ ಹಂಗೆ ನಮ್ಗೆ ತಗದಿರ್ತಾವಪ್ಪ ತಗದಿ ಅವನಪ್ಪ ಇಂಥ ಕತಿಲಾಕಿಟ್ ರಾತ್ರಿಯಾಗ ಯಾರ್ಯಾರಿಗೆ ಆಗಿರೋದಲ್ಲ ಅವ್ರಿಗೆ ಮಾಡೋದು ದರಗಳ ಬಂದ ಸಾಕ್ಷಾತ್ ಸನ್ಯಾಸಿಗಳೇ ಈ ನನ್ನ ಚಿತ್ರ ನನಗೆ ದಕ್ಕುವಂಗ ಮಾಡ್ರಿ ಭಗವಂತ ಗುರುಗಳೇ ಡೂಪ್ಲಿಕೇಟ್ ಸಾಧುಗಳು ಇವು ನಾವು ಹೆಣ್ಣಿನ ಕಾಲ ಬಂದನು ಯಾ ವೈಲಿಕ್ ಬಂದನು ಎಲ್ಲ ಈ ವಾಲಿಕೊಳ್ಳಿ ನಾ ಪ್ರತಿಶದ ಹುಡುಗಿನ ಪಡಿಸ್ಕೊಂಡು ಹೊಂಟ್ರಿ ಹಡ್ಡಿಸ ಮಕ್ಕಳು ಸುಳಿ ಮಕ್ಕಳು ಏನು ಟೈಮ್ ಚಲೋ ಮಗನ ಹೆಂತ ಹೊತ್ ತೊಂಡ ಮರಿ ಮೂರು ಸುಮಾರದ ಬಿಟ್ಟು ಹೊಂಟಿದೆ ಅಂದ್ರೆ ಯಾಕ ಬಿಟ್ಟು ಹೋತಾರ ಮಗನ ಏಜ್ ಇರೋದ್ ಮೂರ್ ತಿಂಗಳಾಯ್ತು ಬರ್ತಾಳ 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 ಅಂತೇಳಿ ತಡ ಮಳಿ ನಮಗಿ ಮೊದಲ ಮಳಿನೇ ಶುರು ಆಗ್ಲಾಗತ್ತದ ಏ ಮಗನ ಹಾಕೊಂಡು ವೇಷ್ ಹೊಡಿಬೇಕಂತ ಬಂದಿ ಆ ಮಗನ ನಿಮ್ಮಂತ ಸಾಧ ಹುಳಿ ಎಟ್ ಮಂದಿಗಿನ ನೋಡಿದ ಮಗನ ನಾವು ಈ ಭೂಮಿ ಮೇಲೆ ಈ ಕತಿ ಯಾರು ಕಲಿಸ್ ಮಗನ ನೀ ಸಾಧು ಬಂದ್ರ ಅವ್ರ ಅಂತ ಹೇಳಿ ಮಗ ಡ್ರೆಸ್ ಡ್ರೇಸ್ ಹಾಕಿ ಡ್ರೆಸ್

ನಡೀತರಿ ಬೆಳಿ ಮಾಡೋರು ಒಬ್ರು ನೀರು ಬಿಡೋರೊಬ್ರು ಕಬ್ಬು ಹೋಗೋದೊಬ್ಬರು ಹೆಸರಿ ಬರೋದ್ ನಾನು ಹೆಸರಿ ನೀವು ಒಬ್ಬ ಪಾಯ್ಕನಿ ನೀರ್ ಹಾಕ್ಲಿಕ್ಕೆ ಹೋಗ್ತಾರೆ ಬಿಜಾಪುರಕ್ಕೆ ಮಾಸ್ತರ ಇದೇ ಹುರುಪನ ಮತ್ನ ಹೋಗಿ ಶ್ಯಾವ್ಯಾನ ಮಜ್ಜಿಗೆ I'm not going to be able to do